ಅಲ್ಲೊಂದು ಪ್ರಕೃತಿ ಚಿಕಿತ್ಸಾಲಯ ಇತ್ತು, ಅದರ ಸಿಸಿಟಿವಿ ಫುಟೇಜ್ ನ ತನಿಖಾಧಿಕಾರಿಗಳು ಬೇಕಂತ ಕೊಡ್ಲಿಲ್ಲ ಕೋರ್ಟ್ಗೆ ಅಂತಾರೆ.
ಹಾ ಸರ್.
ಏನಂತೀರಿ ಅದ್ರ ಬಗ್ಗೆ ತಾವು?
ಸರ್, ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಸಿಸಿಟಿವಿ ಇರ್ಲೇ ಇಲ್ಲ ಸರ್. ಅಲ್ಲಿ
ಇರ್ಲೇ ಇಲ್ಲ.
ಈ ಸಿಸಿಟಿವಿ ಅಂತ ಹೇಳುವಂತದ್ದು ಇನ್ಸ್ಟಾಲ್ ಮಾಡಿದ್ದು ಆ ಯಾವ ಈ ಕೃತ್ಯ ನಡೆದ ನಂತರ ನೀವು ಸಿಸಿಟಿವಿ ಇನ್ಸ್ಟಾಲ್ ಮಾಡಿ ಅಂತ ನಾವು ಅವರಿಗೆ ನೋಟಿಸ್ ಕೊಟ್ಟ ನಂತರ ಅವರು ಸಿಸಿಟಿವಿ ಹಾಕ್ತಿದ್ದೇ ವಿನಃ ಅಲ್ಲಿವರೆಗೆ ಅಲ್ಲಿ ಯಾವುದೇ ಸಿಸಿಟಿವಿ ಅಂತ ಹೇಳೋದೇ ಇರ್ಲಿಲ್ಲ.
ಹ್ಮ್ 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 ಆ ಆ ಸಂದ ಆ
ಅದ್ರ ಮೇಲೆ ಸಿಸಿಟಿವಿ ಫುಟೇಜ್ ಕಲೆಕ್ಟ್ ಮಾಡುವಂತ ಕ್ವಶನ್ನೇ ಬರೋದಿಲ್ಲ ಅಲ್ಲ ಸರ್.
ಹಾ.
ಹಾಗೆ ಪೊಲೀಸರು ಧರ್ಮಸ್ಥಳಕ್ಕೆ ಹೋದ್ರು, ಅಲ್ಲಿನ ಸಿ ಸಿ ಟಿ ಕ್ಯಾಮರಾಗಳನ್ನು ಪರಿಚಯ ಪರಿಶೀಲನೆ ಮಾಡಿದರು. ಪರಿಶೀಲನೆ ಮಾಡಿದಾಗ ಅದರ ಫೋಟೋ ತಂದು ಇವರನ್ನು ತೋರಿಸುವಾಗ ಅವರು ಆರಾಮವಾಗಿ ಅಲ್ಲಿ ಧರ್ಮಸ್ಥಳದಲ್ಲಿ ಏನಂದ್ರೆ ಧರ್ಮಸ್ಥಳದಲ್ಲಿ ಸಿ ಸಿ ಕ್ಯಾಮರಾಗಳು ಇತ್ತು ಆ ಸಂದರ್ಭದಲ್ಲಿ. ಎರಡ್ ಸಾವಿರದ ಹನ್ನೆರಡರ ಸಂದರ್ಭದಲ್ಲಿ ಗೌ ಏನು ಗೌರಿ ಮಾರುಕಟ್ಟೆ ಇದೆ, ಅಲ್ಲಿಂದ ಆ ಕಡೆ ಕ್ಷೇತ್ರದಲ್ಲಿ ಎಲ್ಲ ಸಿ ಸಿ ಕ್ಯಾಮರಾಗಳನ್ನ ಹಾಕಿದ್ರು. ಆದರೆ ಅದು ಹಳೆಯ ಮಾಡೆಲ್ನ ಸಿ ಸಿ ಕ್ಯಾಮರಾಗಳು, ಅದರಲ್ಲಿ ಅಷ್ಟೊಂದು ಕ್ಲಾರಿಟಿ ಚಿತ್ರಗಳು ಬರ್ತಾ ಇರಲಿಲ್ಲ. ಆಗ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಅವರೇ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಜೊತೆಗೆ ಮನವಿ ಮಾಡಿಕೊಂಡು, ಹೀಗೀಗೆ ಸಿ ಸಿ ಕ್ಯಾಮರಾಗಳನ್ನು ನೀವು ಬದಲಾಯಿಸಬೇಕು, ಯಾಕಂದರೆ ಕ್ಲಾರಿಟಿ ಫೋಟೋಸು ಸಿಗ್ತಾ ಇಲ್ಲ, ಮತ್ತು ಇಲ್ಲಿಗೆ ಕಳ್ಳರು ಬರ್ತಾರೆ, ಅವರು ಬರ್ತಾರೆ, ನಮ್ಮ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ನಮಗೆಲ್ಲ ಗೊತ್ತಾಗುತ್ತೆ ಹೀಗೆ ಧರ್ಮಸ್ಥಳಕ್ಕೆ ಬಂದು ಹೋಗಿದ್ದಾರೆ, ಇಲ್ಲಿ ಎಲ್ಲೋ ತಪ್ಪು ಮಾಡಿ ಬಂದು ಇಲ್ಲಿ ಬಂದು ಹರಕೆ ಹಾಕಿ ಪಾಪ ಪರಿಹಾರಕ್ಕೆ ಅಂತ ಅಲ್ಲಿ ಬರುವವರು ಇದ್ದಾರೆ, ಅದರಿಂದಾಗಿ ಅವರನ್ನೆಲ್ಲ ಪತ್ತೆ ಹಚ್ಚಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ, ನೀವು ಸಿ ಸಿ ಕ್ಯಾಮರಾವನ್ನು ಬದಲಾಯಿಸಬೇಕಂತ ಹೇಳಿದ್ದಕ್ಕೆ ಅವರು ಪ್ಯಾನಾಸೋನಿಕ್ ಕಂಪನಿಯ ಅತ್ಯಾಧುನಿಕವಾದಂಥ, ಆ ಕಾಲದಲ್ಲಿ ಅತ್ಯಾಧುನಿಕವಾದಂತಹ ಮುನ್ನೂರ ಅರವತ್ತು ಡಿಗ್ರಿ ತಿರುಗುವಂತಹ ಕ್ಯಾಮರಾಗಳನ್ನು ಅಳವಡಿಸಿದರು. ಆದ್ರಿಂದ ಅದರ ಆಧಾರದಲ್ಲಿ ಇವರು ಈ ಸಿ ಸಿ ಟಿ ವಿ ಫುಟೇಜ್ಗಳನ್ನು
ಪ್ರತಿಯೊಂದು ಸಭೆಯಲ್ಲಿ ಟಿವಿ ಚಾನೆಲ್ ಯೂಟ್ಯೂಬ್ ನಲ್ಲಿ ಹೇಳ್ತಾನೆ ಇದ್ದೇನೆ, ಮಹೇಶ್ ಶೆಟ್ಟರು ಹೇಳ್ತಾ ಇದ್ದಾರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು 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 ಅಂತ ಹೇಳಿ. ಇವ್ರು ಏನ್ ಮಾಡಿದ್ರು ಅವತ್ತ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ಪವರ್ ಟಿಯಲ್ಲಿ ಕ್ಷಮಿಸು ಸೌಜನ್ಯ ಅಂತ ಭಾರೀ ದೊಡ್ಡದಾಗಿ ಹೇಳಿ ಸತ್ಯ ಶೋಧನೆ ಮಾಡಿಬಿಟ್ವಿ. ಆ ಸತ್ಯ ಶೋಧನೆ ಕಾರ್ಯಕ್ರಮದಲ್ಲಿ ಯೋಗೀಶೇ ಬಂದು ಹೇಳ್ತಾರೆ ಸಿ ಸಿ ಕ್ಯಾಮ್ರಾ ಇದ್ದಿದ್ದಿಲ್ಲ ಅಂತ ಹೇಳಿ. ಅದಾದ ನಂತರ ನಾನು ಕೂಡ ಹೇಳಿದೆ, ನಮ್ಮ ಹತ್ರ ಬಿಲ್ ಇದೆ, ಬಿಲ್ ಇದ್ದು ಯಾವ ಅಂಗಡಿಯಲ್ಲಿ ಸಿ ಸಿ ಕ್ಯಾಮ್ರಾ ಪರ್ಚೇಸ್ ಮಾಡಿದ್ರಿ, ಮಂಗಳೂರಿನ ಬಿಲ್ ಇದೆ ಅಂತ ಕೂಡ ನಾನು ಹೇಳಿದೆ. ಅವಾಗ ಅವಾಗ ಏನು ಬರೆದ್ರು ನನ್ನ ಬಗ್ಗೆ, ಏನು ಕಮೆಂಟ್ ಮಾಡಿದ್ರು? ಈ ಗಿರೀಶ್ ಮಟ್ಟಣ್ಣವ್ರಿಗೆ ಮಂಡೆ ಕೆಟ್ಟಿದೆ, ಇವನು ಸುಳ್ಳು ಹೇಳ್ತಾನೆ, ಕತೆ ಕಾದಂಬರಿ ಬರಿತಾ ಇದ್ದಾನೆ, ಸಿ ಸಿ ಕ್ಯಾಮ್ರಾ ಇದೆ ಅಂತ ಹೇಳಿ ನನ್ನ ಬಗ್ಗೆ ಕಮೆಂಟ್ ಬರೆದ್ರು ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಮಾತಾಡಲಿಲ್ಲ, ಒಂದೇ ಒಂದು ತಿರುಗು ಮಾತಾಡಲಿಲ್ಲ ನಾನು. ಇವತ್ತಿಗೆ ಯಾರಪ್ಪ ಹೇಳ್ತಾರೆ ಇವರು? ಇವರು ಗಿರೀಶ್ ಮಟ್ಟಣ್ಣವರ? ಯಾರದು ಹೇಳ್ತಾ ಇರೋದು? ನಿಮ್ಮದೇ ಪತ್ರಕರ್ತ, ನಿಮ್ಮದೇ ವಕ್ತಾರ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪುಂಜಾಲಕಟ್ಟೆಯಲ್ಲಿ ಜ್ಯುವೆಲರಿ ಶಾಪ್ ಅದ್ದು ಅಂತಲ್ಲಿ ಕಳ್ಳತನ ಆಗುತ್ತೆ. ಯಾವಾಗ? ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಅಲ್ಲಿ, ಅಂದ್ರೆ ಸೆಪ್ಟೆಂಬರ್, ಅಂದ್ರೆ ತನಿಖೆಗೆ ಹೋಗಿದ್ದು, ಫುಟೇಜ್ ತೆಗೆದಿದ್ದು ಅಕ್ಟೋಬರ್ ಅಲ್ಲಿ ಅದರದ್ದು. ಅವರು ಪುಂಜಾಲಕಟ್ಟೆ ಹಂತಲ್ಲಿ ಅಂಗಡಿಯಲ್ಲಿ ಸಿಕ್ಕಿ ಬೀಳ್ತಾರೆ. ಅವ್ರನ್ನ ಎನ್ಕ್ವೈರಿ ಮಾಡ್ಬೇಕಾದ್ರೆ ಮಂದಿರಕ್ಕೆ ಹೋಗ್ತಾರೆ. ಯಾವ ಮಂದಿರ ಅಂತ ಹೇಳಿದ್ರೆ ಧರ್ಮಸ್ಥಳ ಅಂತ ಗೊತ್ತಾಗುತ್ತೆ. ಧರ್ಮಸ್ಥಳದಲ್ಲಿ ಎಲ್ಲಾ ಕಡೆನೂ ಕೂಡ C C T V footage ಇತ್ತು. ಅದರ ಆಧಾರದ ಮೇಲೆ ಭಾಸ್ಕರ್ ರೈ ಅವರು ಅವರು ಮತ್ತೆ ಯಾಕೆ ಕಳ್ಳರು ಹೇಳ್ತಾರೆ, ಇನ್ನೊಂದಷ್ಟು ಜನ ಮಧ್ಯಪ್ರದೇಶಕ್ಕೆ ಹೋಗಿದ್ದಾರೆ, ಅಂತಲ್ಲಿ ನಾವು ಆ ಆಭರಣಗಳನ್ನ ಇಟ್ಟಿದ್ದೀವಿ ಅಂತ ರಿಕವರಿ ಮಾಡೋದಕ್ಕೆ ಭಾಸ್ಕರ್ ರಾವ್ ಯಾರು ಭಾಸ್ಕರ್ ರೈ ಹೋದಾಗ ಇಲ್ಲಿ ಒಂಬತ್ತನೇ ತಾರೀಕಿಗೆ ಸೌಜನ್ಯ ಘಟನೆ ಆಗುತ್ತೆ. ಸೌಜನ್ಯ ಘಟನೆಕ್ಕಿಂತನೂ ಹಿಂದೆ ಇರುವಂತಹ ಪ್ರಕರಣವನ್ನ C C T V footage ಇಂದ ಕಂಡು ಹಿಡಿತಾರೆ ಕಳ್ಳರನ್ನ. ಇವರು ಕಳು ಮಾಡಿದಂತ ಕಳ್ಳರನ್ನ ಹಿಡಿತಾರೆ. ಸೌಜನ್ಯ ಪ್ರಕರಣದಲ್ಲಿ ಅದೇ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತ ಯೋಗೇಶ್ ಏನ್ ಹೇಳ್ತಾರೆ ಟಿವಿ ಚಾನೆಲ್ ಮುಂದೆ ಬಂದು, ಸಿ ಸಿ ಕ್ಯಾಮ್ರಾ. ನಾನು ನೋಡಿ ನಾನಾಗೆ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ, ಅವ್ರು ಏನ್ ಮಾತಾಡಿದ್ದಾರೆ ಅದನ್ನೇ ವಿಶ್ಲೇಷಣೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಪ್ರಶ್ನೆ ಬರ್ತದೆ, C C T V footage ಯಾಕಪ್ಪ ಅವ್ರು ತೆಗೆದ್ರು, ಯಾಕೆ ಕೊಡಲಿಲ್ಲ? ಅದಾದ ನಂತರ ಅದಿದೆಯಾ ಪ್ರಸನ್ನಕ್ಕನ ಜೊತೆಗೆ ಮಾತಾಡಿದ್ದು? ಹಾ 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 ಕೋರ್ಟಲ್ಲಿ ಇದೆ ಅಂತ ಹೇಳಿದಾನ ಅವನು, ಆದ್ರೆ ತೋರಿಸಿಲ್ಲ. ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬೇಕಾದ್ರೆ ನೋಡಿ ಕೋರ್ಟಲ್ಲಿ ಇತ್ತು ಅಂತ ಹೇಳ್ತಾನ ಅವನು.
ಇವರು ಈ ಸಿ ಸಿ ಟಿವಿ ಫುಟೇಜ್ಗಳನ್ನ ಇದು ಮಾಡ್ಕೊಂಡು ಎಲ್ಲರನ್ನು
ಹೌದು, ಕೋರ್ಟಲ್ಲಿ ಇತ್ತು ಅಂತಾನೆ ಹೇಳ್ತಾನ ಅವನು. ಆದ್ರೆ ಟಿವಿ ಚಾನಲ್ ಮುಂದೆ, ಯಾಕಂದ್ರೆ ಟಿವಿ ಕೋರ್ಟ್ ಮುಂದೆ ಜನಗಳೇ ಇದ್ದಾರೆ, ಅವ್ರನ್ನ ನಾವು ಏನ್ ಬೇಕಾದ ಹೇಳಿದ್ರು ಕೇಳ್ತಾರೆ ಅಂತ ತಿಳ್ಕೊಂಡು ಟಿವಿ ಚಾನಲ್ ಮುಂದೆ ಏನ್ ಹೇಳ್ತಾನೆ, ಸಿ ಸಿ ಕ್ಯಾಮ್ರಾ ಇದ್ದಿದ್ದಿಲ್ಲ ಅಂತ ಹೇಳ್ತಾನೆ.
ಇವರು ಈ ಸಿ ಸಿ ಟಿವಿ ಫುಟೇಜ್ಗಳನ್ನ ಇದು ಮಾಡ್ಕೊಂಡು ಎಲ್ಲರನ್ನು ಐಡೆಂಟಿಫೈ ಮಾಡಿದ್ರು.
ಒಂದು ಸೌಜನ್ಯ ಪ್ರಕರಣ ದುಂಬು ಅಪಗಲ್ಪ ಕ್ಯಾಮರಾ ಪಾಡ್ದೇರು ಪೊರ್ಲುದ ಪ್ಯಾನಸೋನಿಕ್ದ.
ಅನ್ನ ಅದು ದೇವಸ್ಥಾನ ಪಾಡಿದೆ ಪಾಡಿದೆ
ಹಾ, ದೇವಸ್ಥಾನ ಅವು ಅವು ಓಡೆ ಮುಟ್ಟ ಪೂರ ಕವರ್ ಆಪುಣ ದೇವಸ್ಥಾನ.
ಅವು ಇರೆಗ್ ದೇವಸ್ಥಾನ ಕಂಪ್ಲೀಟ್ ಕವರ್ ಹಾಕೊಂಡು, ಕ್ಯೂ ಕಾಂಪ್ಲೆಕ್ಸ್ ಕವರ್ ಹಾಕೊಂಡು, ಇರ್ನ ಗೌರಿ ಮಾರ್ಕಟ್ಟೆ ಉಂಡಾತ ಅಡೆ ಮುಟ್ಟ ಕವರ್ ಹಾಕೊಂಡು.
ಹಾ ಹಾ ಪಂಡ ನಮ್ಮ ಎಂಟ್ರೆನ್ಸ್ the ಪೂರಲ ನಮ್ಮ ಬಾಹುಬಲಿ ಬಾಹುಬಲಿದ ತಿರ್ತದ.
ಎಂಟ್ರೆನ್ಸ್ ಎಂಟ್ರೆನ್ಸ್ ಬಾಹುಬಲಿ ಬೆಟ್ಟ ಬೆಟ್ಟ ಉಂಡತೆ, ಅವು ಗೌರಿ ಮಾರುಕಟ್ಟೆ, ಗೌರಿ ಮಾರುಕಟ್ಟೆ ಕವರ್ ಹಾಕೊಂಡು ಒಂದು ಕವರ್ ಹಾಕೊಂಡು, ಇದಕ್ಕೆ ದೇವಸ್ಥಾನದ ಉಲಾಯಿ ಕವರ್ ಹಾಕೊಂಡು, ಕ್ಯೂ ಕಾಂಪ್ಲೆಕ್ಸ್ ಕವರ್ ಹಾಕೊಂಡು ಅಂಚಿ.
ಹಾ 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 ಹ್ಮ್ ಓ ಓ ಓ ಓ ಯಾನ್ ಅವೇ ಎಂಕ್ ಅವು ಕ್ಲಾರಿಟಿ ಅಪಗಂಡ ಸೌಜನ್ಯ ಪ್ರಕರಣ ಅನಗ ಇತ್ತೆ ಕ್ಲಾರಿಟಿದ ಕ್ಯಾಮರಾ ಇತ್ತುಂಡ ಅಲ್ಪ ಅದೇ ಇತ್ತುಂಡು ಇತ್ತುಂಡು.
ಹಾ ಇತ್ತು ಇತ್ತು ಪ್ಯಾನಾಸೋನಿಕ್ ಕ್ಯಾಮರಾ ಪಾಡ್ದೆ ಅಕ್ಲು. ಐಕ್ ದುಂಬು ಕ್ಯಾಮರಾ ಇತ್ತು ಈಗ, ಅವು ಅದಕ್ಕೆ ಕ್ಲಾರಿಟಿ ಇಜ್ಜಂಡಿಗೆ ಐದು ಪೊಲೀಸ್
ಹಾ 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 ಯಾವ. ಅವೇ ಮೊನ್ನೆ ಎಂಕೊಂಜಿ ಕ್ವಶನ್ ಯಾನೆಟ ಇರ್ಡ ಅವೇ ಕೇನ್ನಿ ವಾಯಿಸ ವೀಡ್ ಸೌಜನ್ಯ ನಾಪುನಡ್ ದುಂಬು ಕ್ಯಾಮರಾ ಉಪ್ಪುನಾಂಡ ಅಲ್ಪ ಸಂತೋಷ್ ರಾವ್ನು ಕ್ಯಾಮರೋಡು ತೋಜು ದೊಡೆ ಇತ್ತನತೆ ಅಪಗಣ ಹೌದೇ ತೋಜಿಜ್ಜಿ ಧರ್ಮಸ್ಥಳದ ಕ್ಯಾಮರೋಡು.
ಹಾ ಹಾ ಹೋಯ್ತು ಮೇನ್ ಪತ್ತನವ
ಇತ್ತೆ ನಮ್ಮ ಸಂತೋಷ್ ರಾವ್ನ ಅಲ್ಪನೆ ಬಾಹುಬಲಿ ಒಂದು ತೀರ್ಥ ದೇವಸ್ಥಾನಡ್ ಆಯ್ ಬೈದೆ ಅಲ್ಪ ಪೂರ ಸಂತೋಷ್ ರಾವ್ ಆ ಒಂದು ಫುಟೇಜ್ ತಿಕ್ದೋಡಿತ್ತನತೆ ಮುಕ್ಲೆಗ್.
ಉಂಡು. ಅದು ಸಂತೋಷ್ ರಾವ್ನ ಪತ್ತನ ಫುಟೇಜ್ ಉಂಡು ಮುಕ್ಲೆಡ.
ಓಲುಂಡು ಇನಿ ಮುಟ್ಟ ತೂತು ಜೇರ್ ಪತ್ತಿನ ಫುಟೇಜ್ ಓಲು
ಉಂಡು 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 ಉಂಡು. ಆ ಅಕಲಡ ಫುಟೇಜ್ ಉಂಡು ಇಜ್ಜಿಂದಲ್ಲ ಇಜ್ಜಿ.
ಅಂದಿತ್ತೆ ಸಂತೋಷ್ ರಾವ್ ಪತ್ತಿನೈತೆ ಮುಕುಲಿತೆ ಪತ್ತು ಕೊರ್ನ ಏತೆಕ್ ಆ ಪತ್ ಅಂದ್ ಎರಡು ಸಾವಿರದ ಹನ್ನೆರಡು ಹನ್ನೊಂದು ಡೇಟ್ಗೆ ಸೌಜನ್ಯನ ಒಂಬತ್ತು ತಾರೀಕಿಗೆ ಅಲ್ಲಿ ಅಂದ್ ಅಲ್ಲಿನ ಕಿಡ್ನಾಪ್ ಅಂಡ್ ಪತ್ತು ತಾರೀಕಿಗೆ ಅಲ್ಲಿನ ಪುನಃ ತಿಕ್ಕಿನಿ ಪತ್ತೊಂಜೇಕ್ ಸಂತೋಷ್ ರಾವ್ನು ಅಲ್ಪ ಪತ್ತುದಿನಿ ಪತ್ತೊಂಜೇಕ್ ಹಾ ಬಯ್ಯಾಡ್ ಅಪಾಂಡ ಸಂತೋಷ್ ರಾವ್ ಅಲ್ಪ ಇತ್ತೇ ಪನ್ಪುನ ಫೂಟೇಜ್ ಒಂಬ ತಾರೀಕು ಪತ್ತು ತೂ ಪತ್ತು ತಾರೀಕಿಗೆ ಮುಕ್ಲಿಗೆ ಏಪನೇ ಕೊರ್ತರು ಸಂತೋಷ್ ರಾವ್ ಒಂಬ ತಾರೀಕು ಪತ್ತು ತಾರೀಕು ಬೈದಿನ ಅಂದ್ ಅಲ್ಪ ಇನಿ ಮುಟ್ಟಲ್ಲ C C T V footage ತೋಜಾದಿನೇ ಜೊತೆ ಮುಕುಲು ಬೈದೆಂದು.
ಎರಡ್ ಸಾವಿರದ ಹನ್ನೆರಡು ಒಂಬತ್ತೈದು ಅಂದು ಬಾಡಿ ದಿಕ್ಕಂಡು ಅಂದ್ ಪತ್ತೊಂದಕ್ಕೆ ಬಯ್ಯಾಡು ಅದು ಬಯ್ಯಾಡು ಬಯ್ಯಾಡು ಅಂದು ಅದು ಮುಕ್ಕುಲ್ ತೋಜ ಅವು ಪೊಲೀಸ್ ಅಕಲ ಇನ್ವೆಸ್ಟಿಗೇಷನ್ ಅಕಲ್ ನೋಡಿತ್ತನತೆ ಅಂದ ಅಂದಂದು ಅಂದಂದು ಅಂದು
ಯಾ ಅತ್ ಯಾ ನಾವು ಇರಡಕ್ಕೇನಿನಿ ಕ್ಲಾರಿಟಿ ದಾಯಪಂಡ ಪತ್ತೊಂಜೇಕ್ ಆಯನ ಪತ್ತುದೇರು ಸಂತೋಷ್ ರಾವ್ ಪಂಡಿನಿ ಯಾನ ಆನೇ ಬತ್ತೀನಿ ಪತ್ತೊಂಜೇಕ್ ಒಂದೆಡ್ದು ಶೃಂಗೇರಿ ಹಿಡ್ದು ಬತ್ತಯ್ಯಾನ ಧರ್ಮಸ್ಥಳಕ್ಕೆ ಒಂದು ಬಂಡೆ.
ಅಂದು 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 ಹಾ
ಆಣ ಸಂತೋಷ್ ರಾವ್ ದೇವಸ್ಥಾನಕ್ಕೂ ಪೋತೆಂದ್ಲ ಪಂತೆ ಅಪಣ ಸಂತೋಷ್ ರಾವ್ ಸುಳ್ಳು ಪನ್ಪುನಾಂಡ ಸಂತೋಷ್ ರಾವ್ ಪತ್ತೊಂಜೇ ತಾರೀಕು ಬೈದಿನಿಂದ ಪನ್ಪುನಾಂಡ ಸಂತೋಷ್ ರಾವ್ ನಾವು ಒರ್ಂಬೇಕ್ಲ ಪತ್ತೇಕ್ಲ ಮುಕ್ಲೆಗ್ ಫೂಟೇಜ್ ಅಪಗನೆ ಬಿಡುಗಡೆ ಮಂದೊಲಿತ್ತನ ತಾಯಿ ಬೈದೆ ಒರ್ಂಬೇಕ್ ಮೂಲೆ ಇತ್ತೆಂದ ಅವರೇ ಮಂತ್ ಜೇರು ಕ್ಯಾಮರಾ ಇತ್ತದು.
ಅದು ಅವು ಗೊತ್ತುಜ್ಜವು.
ಹಾ ಯಾನ್ ಅವು ಕ್ವಶನ್ ಇರಡ ಎಂಕ ಅವು ಒಂಜಿ ಫ್ಲಾಶ್ ಅಂಡ್ ಓ ಅಪಗ ಈರ್ ಪನ್ನ ಕ್ಲಾರಿಟಿ ತಿಕ್ಕಂಡು ಪದ್ರಾಡೆ ಕಲ್ಪ ಪಾಡ್ದೇರು ಕ್ಯಾಮರಾ ಇತ್ತು ನಾಂಡ ಫೂಟೇಜ್ ಇಜ್ಜೇರು ಅತೆ.
ಹಾ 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 ಪಾಡ್ತಾರೆ ಪಾಡ್ತಾರೆ ಕ್ಯಾಮರಾ ಇತ್ತು ಕ್ಯಾಮರಾ ಇತ್ತು ಅಂದ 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 ಅಂದ.
ಹಾ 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 ಅಂಚ ಅಪ ಕ್ಯಾಮರಾ ಆಲ್ರೆಡಿ.
ಪ್ರಸನ್ನ ಅಕ್ಕನಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ ಧನ್ಯವಾದಗಳನ್ನು ಹೇಳಿ. ಬೋಳಂಗಡಿಯವರು ಹಿರಿಯ ಪತ್ರಕರ್ತರು, ಅಂದ್ರೆ ಅವರು ಸುಖ ಸುಮ್ಮನೆ ಈ ಎಪಿಸೋಡ್ ತೋರಿಸಿಲ್ಲ ಅವರು, ಇದನ್ನು ನಾವು ಗಮನಿಸಬೇಕು. ಸುಖ ಸುಮ್ಮನೆ ತೋರಿಸಿಲ್ಲ. ಯಾವಾಗ ಈ ಹೋರಾಟ ಪ್ರಾರಂಭ ಆಗಿ ನಾವು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ, ಸಿ ಸಿ ಟಿ ವಿ ಇದೆ ಇದೆ ಅಂಥೇಳಿ, ಯಾವಾಗ ಸಾಕ್ಷಿಗಳನ್ನು ನಾನು ಹೇಳ್ತಾ ಇದ್ದೀನಿ, ಒಡನಾಡಿಯವರು ತೋರಿಸಿದ್ದು ಬಹಳ ಚಿಕ್ಕ ಸಾಕ್ಷಿ, ನಾನು ತೋರಿಸಿದ್ರು ಕೂಡ ಬಹಳ ಚಿಕ್ಕ ವಿಷಯ ತೋರಿಸಿದ್ದೀನಿ, ಪೂರ್ತಿ ನಾನು ತೋರಿಸಿಲ್ಲ. ಫೂಟೇಜ್ಗಳ ಬಗ್ಗೆ, C C T V footage ಬಗ್ಗೆ, ಅವತ್ತಿನ ದಿನ ನಡೆದಂಥ ಘಟನೆ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ ನಮಗೆ. ವೇದಿಕೆ ಮೇಲೆ ನಾವು ಹೇಳ್ತಾ ಇಲ್ಲ, ವೇದಿಕೆ ಮೇಲೆ ಹೇಳಿ ಶಬಾಷ್ ತಗೊಳ್ಬೇಕಂತ ನಮಗಿಲ್ಲ, ಆ ಆ ಉದ್ದೇಶ ನಮಗಿಲ್ಲ. ಜನರ ಕಡೆ ಅಂತ ಹೌದಪ್ಪ ನೀವು ಭಾರಿ ಏನೋ ಹಿಡ್ಕೊಂಡು ಬಂದ್ಬಿಟ್ಟಿರಿ ಅಂತ ಜನರ ಕಡೆ ಅಂತ ಶಬಾಷ್ಗಿರಿ ನಮಗೆ, ಅದ್ರ ಸಲುವಾಗಿ ನಾವು ಕೆಲಸ ಮಾಡ್ತಾ ಇಲ್ಲ. ನಮಗೆ ನ್ಯಾಯ ಬೇಕು. ಇಲ್ಲಿ ಪ್ರಶ್ನೆ ಬರೋದು, ಆ C C T V footage ಇತ್ತು ಅಂತ ಗ್ಯಾರಂಟಿ ಆಯ್ತು ತಾನೇ, ಯಾಕೆ ತೋರಿಸ್ಲಿಲ್ಲ ಅಂತ ಹೇಳಿದರೆ, ಆ ಪ್ರಕೃತಿ ಚಿಕಿತ್ಸಾಲಯದ್ದು ಡಿಸ್ಟೆನ್ಸ್ ತೋರಿಸಿ, ಎಲ್ಲಿಂದ ಆ ಧೀರಜ್ ಕೆಲ್ಲ ಮನೆಯಿಂದ ಪ್ರಕೃತಿ ಚಿಕಿತ್ಸಾಲಯದ ಬ್ಯಾಕ್ ಗೇಟ್ ಡಿಸ್ಟೆನ್ಸ್ ಎಷ್ಟು ಎಷ್ಟು ಇರ್ಬೋದಪ್ಪ? ಒಂದು ಇಪ್ಪತ್ತು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಬರೀ ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್. ನಮ್ಮ ವೆಹಿಕಲ್ ಕ್ಯಾಮ್ರಾಮನ್ ಹೋಗ್ತಾನೆ ಪ್ರಕೃತಿ ಚಿಕಿತ್ಸಾಲಯದ ಬ್ಯಾಕ್ ಗೇಟಿಂದ ಅಲ್ಲಿ ಹೋಗಿ ಬರೀ ಒನ್ ಪಾಯಿಂಟ್ ತೋರಿಸಿ ಅದನ್ನು, ಬರೀ ಒನ್ ಪಾಯಿಂಟ್ ಮೂರು ಕಿಲೋಮೀಟರ್ಗೆ ಬರುವುದೇ ಗೂಗಲ್ ಲೊಕೇಶನ್ ಅವ್ನು ಹಾಕಿದ್ದು, ಹುಡುಗ ಹಾಕಿದ್ದನ್ನು ನಾವು ಇಲ್ಲಿ ಇದು ಮಾಡ್ತಾ ಇದ್ವಿ. ಬೈ ರೋಡ್ ಹೋಗಿದ್ದಿದ್ದೆ ಇದರ ತೋರಿಸ್ತೀವಿ. ಈ ಮನೆಯಿಂದ ಆ ಬ್ಯಾಕ್ ಗೇಟ್ ಇದೆಯಲ್ಲ, ಬರೀ ಒನ್ ಪಾಯಿಂಟ್ ಮೂರು ಕಿಲೋಮೀಟರ್ಗಳು ಮಾತ್ರ. ಆ ಬ್ಯಾಕ್ ಗೇಟ್ ತೋರಿಸಿ, ಅದು ಬ್ಯಾಕ್ ಗೇಟ್, ಆ ಟಿನ್ ಶೆಡ್ ಇದೆಯಲ್ಲ, ಟಿನ್ ಟಿನ್ ಗೇಟ್ ಇದೆಯಲ್ಲ, ಗೇಟ್ ಮುಂದ್ಗಡೆ ಅಲ್ಲ, ಟೀ ಗೇಟ್ ಮುಂದೆ ಟೀನ್ ಮುಚ್ಚಿರೋದು, ತಗಡು ಮುಟ್ಟಿದ್ದು ಮುಚ್ಚಿದ್ದು. ಹಾಂ, ಅಲ್ಲಿ ಅವೊಂದು ಮೊಬೈಲಿಂದನೇ ಟ್ರಾನ್ಸ್ಫರ್ ಮಾಡಿದ್ದಿದೆ ನೋಡಿ. ಗೇಟ್ ಗೇಟ್ ಬ್ಯಾಕ್ ಗೇಟ್ ಇದಲ್ಲ ಅಜಯ್, ಬ್ಯಾಕ್ ಗೇಟ್ ಇದ್ದು, ಬ್ಯಾಕ್ ಗೇಟ್. ಹಾಂ, ಇದು ಇದು ಇರೋದು ಬರೀ ಒನ್ ಪಾಯಿಂಟ್ ಮೂರು ಕಿಲೋಮೀಟರ್ ಮಾತ್ರ. ಇಲ್ಲಿ ಪ್ರಶ್ನೆ ಬರ್ತದೆ, ಆ ಗೇಟ್ ಯಾಕಪ್ಪ ಮುಚ್ಚಿದ್ರು ಅದನ್ನೀಗ? ಅವಾಗ ಓಪನ್ ಇತ್ತವು. ಯಾವಾಗ ಈ ಸೌಜನ್ಯ ಘಟನೆ ಆಯಿತು ಅವಾಗಿಂತ್ರ ಇದನ್ನ ಗೇಟ್ ಹಾಕಿ ಬೀಗದ ಕೈ ಪೂರ್ತಿ ಹಾಕಿ ಅದು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಒಂದು ಐದಾರು ಟೀನ್ಗಳನ್ನ ಇಟ್ಟಿದ್ರು ಅವಾಗ, ಯಾರಿಗೂ ಗೊತ್ತಾಗಬಾರ್ದು ಇದು ಅಂತ. ಯಾಕಪ್ಪ ಮುಚ್ಚಿಟ್ರಿ? ನಾನು ಬರೀ ಪ್ರಶ್ನೆ ಮಾಡ್ತಾ ಇದ್ದೀನಿ ಇಲ್ಲಿ, ಬರೀ ಪ್ರಶ್ನೆ ಮಾಡ್ತಾ ಇದ್ದೀನಿ, ಸಂಶಯನ ವ್ಯಕ್ತಪಡಿಸ್ತಾ ಇದ್ದೀನಿ. That is my fundamental right, ನನ್ನ ಸಂವಿಧಾನಿಕ ಹಕ್ಕದು. ಯಾವಾಗ ತನಿಖೆ ಶುರುವಾಗುತ್ತೆ ಆ ಗೇಟನ್ನು ಪೂರ್ತಿ ಮುಚ್ಚಿಟ್ಬಿಡ್ತಾರೆ ಇವರು. ಯಾಕೆ? ಅದಾದ ನಂತರ ಆ ಏನೋ ಇದನ್ನಿತ್ತಲ್ಲ, ಏನೋ ಮಣ್ಣು ಸಂಕದು ಡೆಡ್ ಬಾಡಿ ಬಿದ್ದಂತ ಆ ಫ್ರಂಟ್ ಗೇಟಿಂತ್ರ ಬ್ಯಾಕ್ ಗೇಟಿಂತ್ರ ಫ್ರಂಟ್ ಗೇಟಿಗೆ ಎಷ್ಟು ಡಿಸ್ಟೆನ್ಸು? ಬರೀ ಐದುನೂರು metre, just four hundred to five hundred metre. ಇದು ಸೆಕೆಂಡ್, ಇದು ಇದು ಫ್ರಂಟ್ ಗೇಟಿಂದ ಡೆಡ್ ಬಾಡಿ ಬಿದ್ದಂಥ ಜಾಗ. ಫ್ರಂಟ್ ಗೇಟಿಂದ ಡೆಡ್ ಬಾಡಿ ಈಗ ಇದ್ರ ಹಿಂದೆ ಹೋಗಿ ಬ್ಯಾಕ್ ಗೇಟ್ ತಗೊಳ್ಳಿ ಅಜಯ್, ಬ್ಯಾಕ್ ಗೇಟ್ ಅಗಳಿ ತಗೊಳ್ಳಿ. ಹಾಂ, ಬ್ಯಾಕ್ ಗೇಟು ಫ್ರಂಟ್ ಗೇಟ್ ಬರೀ ನಾಲ್ಕುನೂರು ಮೀಟರ್ ಇದೆ. ಫ್ರಂಟ್ ಗೇಟ್ ಅಂದ್ರೆ ನಾವೆಲ್ಲರೂ ನೋಡಿದೀವಿ ಅದನ್ನ, ನೋಡಿದ್ರಿ ತಾನೇ? ಎಲ್ಲರೂ ನೋಡಿದೀವಿ ಅದನ್ನ. ಅದಾದ ನಂತರ ಆ ಫ್ರಂಟ್ ಗೇಟಿಂದ ಮಣ್ಣು ಸಂಕಕ್ಕೆ ಎಷ್ಟು ದೂರ? ಬರೀ ಐವತ್ತು ಮೀಟರ್, ಜಸ್ಟ್ ಫಿಫ್ಟಿ ಮೀಟ್ರಲ್ಲಿ ಸೌಜನ್ಯಾಳ ಡೆಡ್ ಬಾಡಿ ಬೀಳ್ತದೆ. ಈಗ ಪ್ರಶ್ನೆ ಬರ್ತದೆ, ಯಾಕೆ ನೀವು ಸಿ ಸಿ ಕ್ಯಾಮ್ರಾವನ್ನು ತೋರಿಸಲಿಲ್ಲ? ಅದಕ್ಕೆ ಉತ್ತರ ಇಲ್ಲಿ ಸಿಗ್ತದೆ.
ಯಾಕೆ ಅಂತ ಹೇಳಿದ್ರೆ, ಈ ಬ್ಯಾಕ್ ಗೇಟ್ ಇಂದ ಹೋಗ್ತಾರಲ್ಲ, ಹೋಗಿ ಅಲ್ಲಿಂದಾನೇ ಒಂದು ವೆಹಿಕಲ್ ಅಡ್ಡಾಡ್ತಾ ಇರ್ತದೆ. ಅವನು ಹೇಳಿದ್ದು ಒಂದು ಫೋರ್ ವೀಲರ್, ಅದ್ರ ಜೊತೆಗೆ ಎರಡರಿಂದ ಮೂರು ಬೈಕ್ಗಳು ಸಾಯಂಕಾಲ ನಾಲ್ಕೂವರೆಯಿಂದ ಬೆಳಿಗ್ಗೆ ಐದು ಗಂಟೆ ಮಟ್ಟ ಬೈಕ್ಗಳು ಓಡಾಡ್ತಾ ಇರ್ತಾವಲ್ಲಿ, ವಾಚ್ ಮಾಡ್ತಿರ್ತಾರೆ ಅವರು, ವಾಚ್ ಮಾಡ್ತಾ ಇರ್ತಾರೆ. ಅಂದ್ರೆ ಪ್ರಕೃತಿ ಚಿಕಿತ್ಸಾಲಯದ ಒಳಗಡೆ ಬಾಡಿನ ಅಲ್ಲಿ ತಗೊಂಡು ಹೋದ್ರು ಒಳಗಡೆ, ಅಲ್ಲಿಂದ ಎಲ್ಲಪ್ಪ ಶಿಫ್ಟ್ ಮಾಡಿದ್ರು, ಅದೊಂದು ಸಂಶಯ ಬರ್ತದಲ್ಲ. ಅಲ್ಲಿ ಆ ಸಮಯದಲ್ಲಿ ಯಾರಿದ್ರು, ಯಾವ ವ್ಯಕ್ತಿ ಪ್ರಕೃತಿ ಚಿಕಿತ್ಸಾಲಯದ ಒಳಗಡೆ ಇದ್ದ, ಅದು ನಮ್ಗೆ ಬೇಕಾದಂತಹ ಉತ್ತರ. ನಿಮ್ಮ ಹತ್ರ ಸಿ ಸಿ ಕ್ಯಾಮರಾ ಇದ್ರೆ ತೋರಿಸ್ಬಿಡ್ತಾ ಇದ್ರಿ ನೀವು, ತಗೊಳ್ಳಿ ಇದನ್ನ, ಇಷ್ಟು ವೆಹಿಕಲ್ ಬಂದಿದೆ, ಎಂಟ್ರಿ ಇದೆ, ಇಷ್ಟು ಹೋಗಿದೆ, C C T V footage ತಗೊಳ್ಳಿ ಅಂತ. ರಸ್ತೆ ಮೇಲೆ ಯಾವ್ಯಾವ ವೆಹಿಕಲ್ ಇದೆ ಅದನ್ನು ತೋರಿಸ್ಬಿಡ್ತಾ ಇದ್ರಿ, ತೋರಿಸೇ ಇಲ್ಲ. ಹಿಂಗಾಗಿ ನಮ್ಗೆ ಸಂಶಯ ಕಾಡ್ತಾ ಇದೆ, ಪ್ರಕೃತಿ ಚಿಕಿತ್ಸಾಲಯದ ಅನುಮತಿ ಇತ್ತ ಫಸ್ಟ್, ಅದ್ರ ಮುಖ್ಯಸ್ಥರು ಉತ್ತರ ಕೊಡ್ಬೇಕು, ನಮಗೆ ನೀವು ಕೊಡಲ್ಲ ಗೊತ್ತೈತೆ. ಇದನ್ನ ತಗೋಬೇಕಾಗಿದ್ದು ಯಾರು? ಸಿ ಐ ಡಿದವ್ರು ತಗೋಬೇಕಿತ್ತು ತಾನೆ, ತಗೊಳ್ಳಿಲ್ಲ. ಮರು ತನಿಖೆ ಆದಾಗ ಇವೆಲ್ಲ ಪ್ರಕ್ರಿಯೆ ಪ್ರಾರಂಭ ಆಗಲಿ ಅಂತ ನಾವು ಇಷ್ಟೊಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಮುಂದೆ ಇಟ್ಟಿದ್ದೀವಿ, ಪ್ರತಿಯೊಂದನ್ನು ನಿಮ್ಮ ಮುಂದೆನೇ ಇಟ್ಟಿದ್ದೀವಿ. ಉದ್ದೇಶ ಇಂಟೆಲಿಜೆನ್ಸ್ದವ್ರಿಗೂ ಕೂಡ ಇದು ಅರ್ಥ ಆಗಬೇಕು. ಇಂಟೆಲಿಜೆನ್ಸ್ ಇಲಾಖೆ ಏನು ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ. ಬೋಳಂಗಡಿಯವ್ರು ಹೇಳಿದ್ರು ಅಗಳೇ, ನಾನು ಹೇಳೋದು ಮರ್ತಿದ್ದೆ. ಬೋಳಂಗಡಿಯವ್ರು ಏನಂದ್ರೆ ಹೇಳಿ, ಪೊಲೀಸರು ಕೇಳಿಲ್ಲ, ಇವ್ರು ಕೊಟ್ಟಿಲ್ಲ ಅಂತಂದ್ರು ಅಂದ್ರೆ ತಾನೇ.
और ये तो सिर्फ ट्रेलर है, पिक्चर अभी बाकी है मेरे दोस्त।